ಕಷ್ಟ, ನೋವು, ಸಂಕಟ, ದುಃಖ, ಏಟಿನ ಮೇಲೆ ಏಟು, ನೋವಿನ ಮೇಲೆ ನೋವು, ಎದುರಿಸೋದಕ್ಕೆ ಆಗದ ಪರಿಸ್ಥಿತಿ, ಜೀವನವೇ ಬೇಡ ಅನ್ನೋ ಸ್ಥಿತಿ, ಆತ್ಮಹತ್ಯೆ ಮಾಡ್ಕೊಳ್ಳೋ ಗೋಜಿಗೆ ಸಿಲುಕ್ತಾನೆ ಮನುಷ್ಯ. ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನಿನ್ನವರು. ನಿನ್ನವರು ಅಂತ ಮುಖವಾಡ ಹಾಕಿರೋ ನಿನ್ನ ಸಂಬಂಧಿಕರು, ನಿನ್ನನ್ನ ಅಟ್ಟಕ್ಕೇರಿಸಿ ಪಾತಾಳಕ್ಕೆ ಎಸೆದ ಜನ, ನಿನ್ನ ಸಂಕಷ್ಟಕ್ಕೆ ನಿನ್ನನ್ನ ಕೇರೆ ಮಾಡದೆ ಅವರಷ್ಟಕ್ಕೆ ಅವರೇ ಬದುಕ್ತಿರ್ತಾರೆ. ಎಲ್ಲಿ ಹೋದ್ರಿ ಇವರೆಲ್ಲ? ನಿನ್ನ ನೋವಿಗೆ ಆಗದೆ ಇರೋ ಇಂತಹ ಜನ ಇದ್ರೆ ಎಷ್ಟು, ಸತ್ರೆ ಎಷ್ಟು? ಮನುಷ್ಯ ಅಂದ್ಮೇಲೆ ಸಂತೋಷನ ಇರುತ್ತೆ, ದುಃಖನೂ ಇರತ್ತೆ. ಇಂಥ ಜನ ಏನ್ ಮಾಡ್ತಾರೆ ಗೊತ್ತಾ? ನಿನ್ನ ಹತ್ರ ದುಡ್ಡಿದ್ರೆ ನಿನ್ನ ಕಾಲು ತೊಳೆದು ನೀರು ಕುಡಿ ಅಂದ್ರೂ ಕುಡಿತಾರೆ. ಅದೇ ನಿನಗೆ ಸಂಕಷ್ಟ ಬಂದ್ರೆ ನಿನ್ನ ಮುಖ ಕೂಡ ನೋಡಕ್ ಇಷ್ಟಪಡಲ್ಲ. ಇಂಥವ್ರ ಮುಂದೆನೆ ನೀನು ಬದುಕು ತೋರಿಸ್ಬೇಕು. ಧೈರ್ಯವಾಗಿ ನಿಂತು ಇವರಿಗೆಲ್ಲ ನಿನ್ನ ತಾಕತ್ತು ತೋರಿಸ್ಬೇಕು. ಧೈರ್ಯ ಅಂದ್ರೆ ಹೊಡೆದಾಟಕ್ಕೆ ಇಳಿಯೋದಲ್ಲ. ಬದುಕಿನ ಸಮಸ್ಯೆಗಳಿಗೆ, ನಿನಗೆ ಬರುವಂತಹ ಸಂಕಷ್ಟಗಳಿಗೆ, ನಿನ್ನ ನೋವುಗಳಿಗೆ ಪರಿಹಾರವನ್ನ ಕಂಡು ಹಿಡಿಯುವಂತ ಧೈರ್ಯ ನಿನ್ನಲ್ಲಿರಬೇಕು. ಧೈರ್ಯ ಅಂದ್ರೆ ಏನು ಗೊತ್ತಾ? ನೀನು ಎಂತಹ ಪರಿಸ್ಥಿತಿಯಲ್ಲೂ ಒತ್ತಡದ ಸ್ಥಿತಿಯನ್ನ ನಿಭಾಯಿಸುವಂತ ತಾಕತ್ತಿಗೆ ಧೈರ್ಯ ಅಂತ ಕರೀತಾರೆ. ನಿನ್ನನ್ನ ತುಳಿದು ನೆಲಸಮ ಮಾಡಬೇಕು ಅಂತ ಕೆಲವು ಜನರು ಕಾಯ್ತಾ ಇರ್ತಾರೆ. ಚಿಂತಿಸ್ಬೇಡ, ಭೂಮಿಯಲ್ಲಿ ಹೂತ ಬೀಜವೇ ಮುಂದೆ ಹೆಮ್ಮರವಾಗಿ ಬೆಳೆಯೋದು. ಆತ್ಮಸ್ಥೈರ್ಯ ಎಂಬುದು ಗೊಬ್ಬರ ಆಗ್ಬೇಕು. ಆಗ ನಿನ್ನ ಬೆಳವಣಿಗೆಯನ್ನ ತಡೆಯೋದಕ್ಕೆ ಯಾವುದೇ ಕ್ರಿಮಿ ಕೀಟಗಳಿಂದಲೂ ಸಾಧ್ಯವೇ ಇಲ್ಲ. ಯಾರು ನಿನ್ನನ್ನ ಯಾವುದೇ ಸಮಸ್ಯೆ ಬರದಂತೆ ಕಾಪಾಡ್ತೀನಿ ಅಂತ ಮಾತು ಕೊಟ್ಟಿರ್ತಾರೋ ಅಂಥವರೇ ಕೊನೆಗೊಂದು ದಿನ ನಿನ್ನಿಂದ ದೂರಾಗಿ ಸಮಸ್ಯೆಯಾಗಿ ಉಳಿದು ಬಿಡ್ತಾರೆ. ಭಯ ಪಡಬೇಡ, ದುಃಖಿಸಲೂ ಬೇಡ. ಇಂಥವ್ರು ಪ್ರತಿದಿನ ಬರ್ತಾನೆ ಇರ್ತಾರೆ, ಹಾಗೆ ಬಂದು ಹಾಗೆ ಹೋಗ್ತಾನೆ ಇರ್ತಾರೆ. ಬದಲಾವಣೆ ಈ ಜಗದ ನಿಯಮ. ಕಾಲ ನೀನು ಹೆಜ್ಜೆ ಇಟ್ಟಂತೆ ಬದುಕು ಬದಲಾಗತ್ತೆ. ನಿನ್ನವರು ಅನ್ಸ್ಕೊಂಡರೆಲ್ಲ ಹಾಗೆ ಬಂದು ಹಾಗೆ ಹೇಳಿ ಹೆಸರಿಲ್ದಂತೆ ಹೋಗ್ತಿರ್ತಾರೆ. ಎಷ್ಟೇ ಕಷ್ಟ ಬರ್ಲಿ, ಸಂಕಷ್ಟಗಳೇ ನಿನ್ನನ್ನ ಸುತ್ತಕೊಳ್ಳಲಿ, ನಿನ್ನನ್ನ ನೀನೇ ಸಮಾಧಾನ ಮಾಡ್ಕೊಳ್ಳೋದನ್ನ ಕಲ್ತ್ಕೋ. ಯಾರ ಮೇಲೂ ಅವಲಂಬನೆ ಆಗ್ಬೇಡ. ಜೀವನದಲ್ಲಿ ಎಲ್ಲ ಬಿರುಗಾಳಿಗಳು ಅಡ್ಡಿಪಡಿಸಕ್ಕಂತಾನೆ ಬರೋದಿಲ್ಲ. ಕೆಲವು ನಿನ್ನ ಮಾರ್ಗವನ್ನ ತೆರವುಗೊಳಿಸಲಿಕ್ಕೆ ಬರುತ್ತೆ. ನಿನ್ನ ಮಾರ್ಗ ಬದಲಿಸು, ಜೀವನ ಶೈಲಿಯನ್ನ ಬದಲಿಸು. ಇಲ್ಲಿ ಯಾರಿಗೂ ಯಾರು ಶಾಶ್ವತವಲ್ಲ. ನೀನು ಖುಷಿಯಾಗಿರ್ಬೇಕಂದ್ರೆ ಜೀವನದಲ್ಲಿ ಯಾರಿಂದನೂ ಏನನ್ನೂ ಬಯಸ್ಬೇಡ. ನಿನ್ನ ಭಯಕ್ಕಿಂತ ದೊಡ್ಡದಾಗಿರೋ ನಿನ್ನ ಕನಸುಗಳು ನಿನಗಿದ್ರೆ ನಿನಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಹತ್ತು ಜನರಿಗೆ ಒಳ್ಳೆಯವನಾಗ್ಬೇಡ, ನಿನ್ನ ಆತ್ಮಸಾಕ್ಷಿಗೆ ಒಳ್ಳೆಯವನಾಗು. ಗೆದ್ದಾಗ ಹೊಗಳೋರು ಬಹಳ ಜನ ಸಿಗ್ತಾರೆ, ಬಿದ್ದಾಗ ತೆಗಳೋರ ಮಧ್ಯೆ ನೀನು ನೀನಾಗಿರು. ಇನ್ನೊಬ್ರಿಗಾಗಿ ಬದಲಾಗ್ಬೇಡ, ನಿನಗೋಸ್ಕರ ಬದಲಾಗು.
ಬದುಕು ನಿನಗೆ ತುಂಬಾ ಅಂದ್ರೆ ತುಂಬಾನೇ ಕಲಿಸುತ್ತೆ. ತಿಳಿಯಬೇಕಾದದ್ದು ಸಮುದ್ರದಷ್ಟು, ನೀನು ತಿಳಿದಿರೋದು ಕೇವಲ ಹನಿಯಷ್ಟು ಮಾತ್ರ. ಎದ್ದೇಳು, ಯಾರ ಮೇಲೂ ಅವಲಂಬನೆ ಆಗದೆ ನಿನ್ನ ಗುರಿಯನ್ನ ಸಾಧಿಸುವತ್ತ ಹೊರಡು. ಕೊನೆಗೊಂದ್ ಮಾತು ಹೇಳ್ತೀನಿ, ಕಾಲಿನ ಮೇಲೆ ಕಾಲು ಹಾಕಿ ಕೂರುವುದಲ್ಲ ದೊಡ್ಡಸ್ತಿಕೆ. ತನ್ನ ಕಾಲ ಮೇಲೆ ತಾನು ನಿಂತು ಬೇರೆಯವರ ಕೈ ಹಿಡಿದು ಅವರಿಗೂ ನಿಲ್ಲಲು ಕಲಿಸುವುದೇ ನಿಜವಾದ ದೊಡ್ಡಸ್ತಿಕೆ. ಇಂತಹ ಮತ್ತೊಂದು ಕಂಟೆಂಟ್ ಜೊತೆ ನಾಳೆ ನಿಮಗೆ ಮತ್ತೆ ಸಿಗ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.